ಸಿ. ಪಿ. ಐ ಅಲಿಸಾಬ್ ರವರ ಸಮಯ ಪ್ರಜ್ಞೆ, ಕರ್ತವ್ಯ ನಿಷ್ಠೆಗೆ ಎಸ್ ಪಿ ರವರ ಶ್ಲಾಘನೆ. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ನಗರ ವೃತ್ತ ಸಿ. ಪಿ. ಐ ಅಲಿಸಾಬ್ ರವರ ಸಮಯ ಪ್ರಜ್ಞೆ, ಕರ್ತವ್ಯ ನಿಷ್ಠೆಗೆ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಇಂದು ಬೀದರ್ ಬಸವಕಲ್ಯಾಣ ನಗರ ವೃತ್ತ ಸಿ. ಪಿ. ಐ ಶ್ರೀ ಅಲಿಸಾಬ್ ರವರು ತರಬೇತಿ ನಿಮಿತ್ತವಾಗಿ ಕಲಬುರಗಿಗೆ ಹೋಗುತ್ತಿದ್ದಾಗ ರಾಜೇಶ್ವರ ಗ್ರಾಮದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತೈದರಲ್ಲಿ ವಾಹನ ಅಪಘಾತದಲ್ಲಿ ವ್ಯಕ್ತಿಯೊಬ್ಬ ಮೃತಪಟ್ಟು, ಇನ್ನೋರ್ವ ವ್ಯಕ್ತಿ ತೀವ್ರ ಗಾಯಗೊಂಡು ನರಳುತ್ತಿರುವುದನ್ನು ಗಮನಿಸಿ ತಕ್ಷಣ ಕಾರ್ಯಪ್ರವೃತ್ತರಾಗಿ ಅಲ್ಲಿ ನೆರೆದ ಜನರ ಸಹಾಯದಿಂದ ಗಾಯಾಳುವಿಗೆ ತಮ್ಮ ಪೊಲೀಸ್ ಜೀಪಿನಲ್ಲಿ ಕರೆದುಕೊಂಡು ಚಿಕಿತ್ಸೆಗಾಗಿ ಹುಮನಾಬಾದ್ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದರು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ವೈದ್ಯರ ಸಲಹೆಯಂತೆ ಬೀದರಿನ ಬ್ರೀಮ್ಸ್ ಆಸ್ಪತ್ರೆಗೆ ಆಂಬ್ಯುಲೆನ್ಸ್ ಮೂಲಕ ಕಳುಹಿಸಿಕೊಟ್ಟಿರುತ್ತಾರೆ. ಒಂದು ಪ್ರಾಣದ ಮೌಲ್ಯವನ್ನು ಅರಿತು ಕಾಯಕವೇ ಕೈಲಾಸ ಎಂಬಂತೆ ತಮ್ಮ ಕರ್ತವ್ಯನಿಷ್ಠೆ, ನಿಸ್ವಾರ್ಥ ಸೇವೆ ಸಲ್ಲಿಸಿ ಒಂದು ಪ್ರಾಣ ಕಾಪಾಡುವಲ್ಲಿ ಮಾನವೀಯತೆ ಮೆರೆದ ಬಸವಕಲ್ಯಾಣ ನಗರ ಸಿಪಿಐ ಶ್ರೀ ಅಲಿ ಸಾಬ್ ರವರಿಗೆ ಮತ್ತು ಅವರೊಂದಿಗೆ ಕೈಜೋಡಿಸಿದ ಯುವಕರಿಗೆ ಸಮಸ್ತ ಬೀದರ್ ಜಿಲ್ಲಾ ಪೊಲೀಸರಿಂದ ಅಭಿನಂದನೆಗಳು. ಅವರ ಈ ಕರ್ತವ್ಯನಿಷ್ಠೆ ಮತ್ತು ನಿಸ್ವಾರ್ಥ ಸೇವೆ ಪ್ರತಿಯೊಬ್ಬರಿಗೂ ಪ್ರೇರಣೆ ಆಗಲಿ ಎಂದು ಕೋರುತ್ತಾ, ಅದೇ ರೀತಿ ಗಾಯಾಳು ಬೇಗನೆ ಗುಣಮುಖರಾಗಲೆಂದು ಹಾರೈಸುತ್ತಾ, ಜಿಲ್ಲಾ ನಾಗರಿಕರಲ್ಲಿ ಬೀದರ್ ಜಿಲ್ಲಾ ಪೊಲೀಸರಿಂದ ವಿನಂತಿ ಏನೆಂದರೆ, ತಾವು ದ್ವಿಚಕ್ರ ವಾಹನದ ಮೇಲೆ ಸಂಚರಿಸುವಾಗ ಹೆಲ್ಮೆಟ್ ಧರಿಸಿ, ನಾಲ್ಕು ಚಕ್ರ ವಾಹನ ಚಾಲಕರು ಸೀಟ್ ಬೆಲ್ಟ್ ಧರಿಸಿ, ವೇಗದ ಮಿತಿಯಲ್ಲಿ ವಾಹನ ಚಲಾಯಿಸಿ, ಸಂಚಾರಿ ನಿಯಮಗಳನ್ನು ತಪ್ಪದೇ ಪಾಲಿಸಿ, ತಮ್ಮ ಮತ್ತು ಇತರರ ಪ್ರಾಣ ರಕ್ಷಣೆ ಮಾಡಿಕೊಳ್ಳಿ ಎಂದು ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಪ್ರದೀಪ್ ಗುಂಟಿ ಐಪಿಎಸ್ ರವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ವರದಿ ಶ್ರೀನಿವಾಸ್ ಬಿರಾದರ್.
ಒಬ್ಬ ನನ್ನ ಜೊತೆ ಬಿಡ್ರಿ.
ಕಾಲ್ ಕಾಲ್ ಒಳಗ.
ಇರ್ಲಿ, ಹಂಗೆ ಇರ್ಲಿ. ಅದು ಬಾಡಿ ಸ್ವಲ್ಪ ಸೈಡ್ ಸರ್ಸ್ಬಿಟ್ರಪ್ಪ, ಬಾಡಿ ಸೈಡ್ ಸರ್ಸ್ಬಿಡಿ. ನಮ್ಮವ್ರು ಬರ್ತಾರೆ. ನಾನು ನಮ್ಮ ಟ್ರಾಫಿಕ್ ಪಿ ಎಸ್ ಹೇಳೀನಿ, ನಾ ಗುಲ್ಬರ್ಗ ಹೋಗ್ಬೇಕಾಗಿತ್ತು. ಇವ್ರಿಗೆ ಅಡ್ಮಿಟ್ ಮಾಡಿ ಹೋಗ್ತೀನಿ, ನಮ್ಮ ಪಿ ಎಸ್ ಅಟೆಂಡ್ ಮಾಡ್ತೀನಿ. ಇದಕ್ಕೆ ನಾನೇ ಇರ್ತೀನಿ, ಬೇರೆ ಇನ್ಸ್ಪೆಕ್ಟರ್ ಬರ್ತಾರೆ. ಸ್ವಲ್ಪ ಯಾರೇ ಒಬ್ಬರ ಜೊತೆಗೆ
ಯಾರೊಬ್ರು ಹೊರ.
ಹೋಯ್ತಾರೆ.
ಕೆಲಸ ನಡೀತದ.
ಏನಾಗಲ್ಲ, ನಾ ಇಲ್ಲೇ ಬಿಡ್ತೀನಿ, ಇಲ್ಲೇ ಬಿಡ್ತೀನಿ ನಿಮ್ಗೆ ನಿಮ್ಗೆ ಇಲ್ಲೇ ಬಿಡ್ತೀನಿ. ನಾನು ಗುಲ್ಬರ್ಗ ಹೋಗ್ತೀನಿ. Thank you.